ಮಂಜೇಶ್ವರದಲ್ಲಿ ಆರೋಗ್ಯ ಜಾಗೃತಿ ಅಭಿಯಾನ ಸಮಾಪ್ತಿ. ಮಂಜೇಶ್ವರ ಗ್ರಾಮ ಪಂಚಾಯತ್ ಹಾಗೂ ಮಂಜೇಶ್ವರ ಕುಟುಂಬ ಆರೋಗ್ಯ ಕೇಂದ್ರದ ಆಶ್ರಯದಲ್ಲಿ ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಅಂಗವಾಗಿ ಆರೋಗ್ಯ ಜಾಗೃತಿ ಅಭಿಯಾನ ಮತ್ತು ಹೊಸಂಗಡಿ ಜಂಕ್ಷನ್ನಿಂದ ಮಂಜೇಶ್ವರದವರೆಗೆ ಸಾಮೂಹಿಕ ಓಟವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಜೀನ್ ಲುವಿನೋ ಮೊಂತೆರೋ ಉದ್ಘಾಟಿಸಿದರು. ಬಳಿಕ ಸಾಮೂಹಿಕ ಓಟಕ್ಕೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀ ಮೊಹಮ್ಮದ್ ಸಿದ್ದಿಕ್ ಚಾಲನೆ ನೀಡಿದರು. ಅಧಿಕ ರಕ್ತದೊತ್ತಡ ವಿಷಯದ ಕುರಿತು ವೈದ್ಯಾಧಿಕಾರಿ ತರಗತಿ ನಡೆಸಿದರು. ವ್ಯಾಯಾಮವನ್ನು ಅಭ್ಯಾಸ ಮಾಡಿಕೊಳ್ಳಿ, ನಿಮ್ಮ ಆರೋಗ್ಯವನ್ನು ರಕ್ಷಿಸಿ ಎಂಬ ಧ್ಯೇಯವಾಕ್ಯವನ್ನು ಕಾರ್ಯಗತಗೊಳಿಸಲು ಆಯೋಜಿಸಲಾದ ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಬಿಎಫ್ಎಚ್ಸಿ ಮಂಜೇಶ್ವರ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತರು ಸೇರಿದಂತೆ ಹಲವಾರು ಮಂದಿ ಪಾಲ್ಗೊಂಡರು.